ಹೌದು.
ಮಕನಾಪುರದಲ್ಲಿ ಒಳ್ಳೆ ಸ್ಥಾನವನ್ನು ಪಡೆದುಕೊಂಡಿರ್ತಕ್ಕಂಥ
ಹೌದು ಹೌದು.
ಗುರುಗೌರಿ ಸೋಮಲಿಂಗೇಶ್ವರನ ಪಾದಕ್ಕೂ ಕೂಡ ಹಣಿ ಹಚ್ಚಿ ಮನೆದು.
ಮನೆದು ಮನೆದು.
ಯಾವ ಸೋಮಲಿಂಗನ ಆತ್ಮೀಯ ಶಿಷ್ಯನೆನಿಸಿಕೊಂಡಿರ್ತಕ್ಕಂಥ ಯಾವ ಸುವರ್ಣ ಕರ್ನಾಟಕ ರಾಜ್ಯ ವಿಜಯಪುರ ಜಿಲ್ಲೆಯ ವಿಜಯಪುರ ತಾಲೂಕಿನ ಸುಕ್ಷೇತ್ರ ಅರಕೇರಿ ಪುಣ್ಯಗ್ರಾಮದ ಹಿಂಬಾಗಿ ನೆಲೆಸಿ ಯಾವ ಕಲ್ಲ ಗದ್ದಿಗೆ ಮಾಡಿ ಮುಳ್ಳ ಹಾಸಿಗೆಯನ್ನು ಮಾಡಿ ಹಗ್ಗ ಕೋಲ ನಿಲ್ಲದೆ ಅಂತಲೇ ಕಮಿಡಿಯರನ್ನು ಹೊಡೆದಿರ್ತಕ್ಕಂಥ
ಇವ್ರು ಯಾರಿವ? ಹೌದು ಹೌದು. ಹೌದು. ಹೌದು ಹೌದು. ಯಾರಿವ ನಮ್ಮಪ್ಪ?
ನನ್ನಪ್ಪ ತ್ರಿಕಾಂಗ ಮೋಕ್ಷ ಸಿದ್ದೇಶ್ವರನು ಸಂದ ಸಂದಿಗೆ ನೆನೆಸುತ್ತ ಯಾವ ಮುತ್ತೇನ ಎಡಕ್ಕೆ ಮಠವನ್ನು ಕಟ್ಟಿ ಸಿದ್ಧಾರತ್ನ ಶಿವಯೋಗಿ ಎನಿಸಿಕೊಂಡಿರ್ತಕ್ಕಂಥ ನನ್ನಪ್ಪ ಮನಿಮಿ ಮಧುಗೊಂಡ ಮಹಾರಾಜರ ಪಾದಕ್ಕೂ ಕೂಡ ಹನಿ ಹೆಚ್ಚಿ ಮನೆದು.
ನೆನೆಸುತ್ತ ಕಟ್ಟಿ ಯಾರಿವ ನಮ್ಮಪ್ಪ? ಮನೆದು.
ಯಾವ ನಾತ್ಯ ಪೋತದ ಗೌಡ
ಹೌದು.
ಜಬಗೊಂಡ ಕನಬ ಉದರ ದಂಪತಿಯಲ್ಲಿ ಜನಿಸಿ ಬಂದು ಮುಮ್ಮೆಟ್ಟ ಗುಡದಲ್ಲಿ ತಂದೆಯ ಸೇವೆ ಮಾಡಿ ಗಂಗೆ ನಾಡದ ಅರಸಾಗಿ ಮೆರೆದಿರ್ತಕ್ಕಂಥ ನನ್ನಪ್ಪ ಅರಸ ಮಾಧುಲಿಂಗೇಶ್ವರನ ಪಾದಕ್ಕ ಕೂಡ ಹಣಿ ಹೆಚ್ಚಿ ಮನೆದು.
ಹುಟ್ಟಿ ಬಂದು ಹೌದು ಹೌದು. ಯಾರಿವ ನಮ್ಮಪ್ಪ? ಹೌದು ಹೌದು.
ಯಾವ ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿಯ ತಾಲೂಕಿನ ಸುಕ್ಷೇತ್ರ ಕಲಬುರಗಿ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿ ಮೇಲಾಗಿ ಎನ್ನ ಮೇಳಿಗೆ ಒಡಿನೆಸಿಕೊಂಡಿರ್ತಕ್ಕಂಥ ನನ್ನಪ್ಪ
ಹೌದು ಹೌದು. ಯಾರಿವ ನಮ್ಮಪ್ಪ?
ಮಳಿಸ್ವಾಮಿ ಮುತ್ತನ ಪಾದವನ್ನು ಹೊತ್ತ ಹೊಂಡುವರೆಗೂ ಎನ್ನ ಮಸ್ತಕದ ಮೇಲೆ ಇಟ್ಟುಕೊಂಡು ಇದೇ ತಮ್ಮ ಅರಟಾಳ ಗ್ರಾಮದೊಳಗ ಆ ಮನಿಯೊಳಗ ಯಾವ ಮಾಳಿಂಗರಾಯನ ಬರಮಾಡಿಕೊಂಡಿರ್ತಕ್ಕಂಥ ಯಾವ ಇಲ್ಲಿ ವಸಿರ್ತಕ್ಕಂಥ ನನ್ನಪ್ಪ ಮನ್ಯ ಮಾಳಿಂಗರಾಯ ಕೂಡ ಹನಿ ಹಚ್ಚಿ ಮನೆದು.
ಇಟ್ಟುಕೊಂಡು ಹೌದು. ಹೌದು ಹೌದು. ಮನೆದು.
ಶಿವ ಪಾರ್ವತಿ ಸ್ವರೂಪಿಗಳಂತ ತಂದೆ ತಾಯಿಗಳಲ್ಲಿ ಅಕ್ಕ ಮಾದೇವಂತ ಅಕ್ಕ ತಂಗಿರಲ್ಲಿ ಅಣ್ಣ ಬಸವನದಂತ ಅಣ್ಣ ತಮ್ಮಂದಿರಲ್ಲಿ ಯಾವ ಜಟ್ಟ ಮಠದವರಿಗೂ ಶರಣ ಸ್ವಂತರಿಗೂ ಬಂಧು ಬಾಂಧವರಿಗೂ
ಹೌದು. ಹೌದು ಹೌದು. ಹೌದು ಹೌದು. ಏನ್ ಕೇಳ್ಬೇಕತ್ತೀರಿ?
ಕೈ ಮುಗಿದು ಕೇಳೋದೇನಪ್ಪಾ ಅಂತಂದ್ರ ಯಾವ ಹಾಲ ಮತದ ಮೇಲೆ ವಿಶ್ವಾಸವನ್ನು ಇಟ್ಟುಕೊಂಡು ಸುಪ್ರಸಿದ್ಧ ಇಲ್ಲಿಯ ಕಲಾ ಸಂಘಗಳನ್ನ ಬರಮಾಡಿಕೊಂಡಿದಾಗ್ಯದ.
ಏನಿವ? ಹೌದು ಹೌದು. ಅವು ಯಾವ ಆಟ ಸಂಘಗಳು?
ಯಾವ ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿಯ ತಾಲೂಕಿನ ಸುಕ್ಷೇತ್ರ ಕಲಬುರಗಿ ಗ್ರಾಮದ ಶ್ರೀ ಅಮೋಘ ಸಿದ್ದೇಶ್ವರ ಕಲಾಗಾಯನ ಸಂಘ ಒಂದು.
ಹೌದು ಹೌದು. ಹೌದು ಹೌದು. ಇದು ಸಣ್ಣ ಸಂಘ ಇದು.
ಇದೇ ತಮ್ಮ ಅರಟಾಳ ಗ್ರಾಮದ ಮಾಳಿಂಗೇಶ್ವರ ಕಲಾಗಾಯನ ಸಂಘ.
ಹೌದು. ಹೌದು, ಅರಟಾಳ.
ಸರ್ಜೋಡಿ ಕಲಾವಂತರ ಸಂಘ ಐತಿ.
ಹೌದು ಹೌದು.
ತಮ್ಮ ಇವು ಎರಡು ಕಲಾ ಸಂಘದಲ್ಲಿ ಏನಾದ್ರು ತಪ್ಪು ತಡೆ ಆದ್ರೂ ಆಗಬಹುದು.
ಯಾಕೆ ತಪ್ಪಕ್ಕ? ಏನ್ ಪುಕ್ಸಟ್ಲೆ ಬಂದಿರೇನು? ನಿಮ್ ಹೆಣಕ್ 10-15 ಸಾವಿರ ರೂಪಾಯಿ ಹೆಣ ಚಂದ ಮಾಡ್ಯಾರ, ಯಾಕೆ ತಪ್ಪಕ್ಕವ?
ಹಾಡೋರ್ ಗಟ್ಟ ಕೊಟ್ಟಿರ್ತೀನಿ.
ಹೌದು, ಮುಂಬೈ ಹಾಡೋರ್ ಗಟ್ಟೆ ಕೊಟ್ಟಿರ್ತಾರ ಅವರು.
ಅವ್ರ ನೆನ್ ಹೆಣಕ್ ಬಿಡ್ತಾರ, ಮುಂಜೆ ನಾನ್ ನಿನ್ನ ಹೆಣಕ್ ಬಿಡ್ತೀನಿ.
ಹೌದು, ನೀವು ನನ್ನ ಹೆಣಕ್ ಕೊಡ್ರಿ, ನಾ ಮನ್ಯಾಗ ಹೋಗಿ ನಾನು ಹೆಂಡತಿ ಹೆಣಕ್ ಕೊಡ್ತೀನಿ ಅದನ್ನ. ಹೌದು.
ಇರ್ಲಿ.
ಹೌದು.
ಇವೆರಡು ಕಲಾ ಸಂಘದಲ್ಲಿ ಏನಾದ್ರು ತಪ್ಪು ತಡಿಯಾದ್ರೂ ಕೂಡ ಯಾವ ರೀತಿ ನಿಮ್ಮ ಮನೆಯಲ್ಲಿ ನಿಮ್ಮ ಮಗು ತಪ್ಪು ಮಾಡಿದಾಗ ಆ ತಪ್ಪನ್ನು ಒಬ್ಬರಿ ಬದಿಗಿಟ್ಟು ಆ ಮಗನಂಗಪ್ಪಿ ಮುದ್ದಾಡ್ತೀರಿ.
ಹೌದು ಹೌದು. ಹೌದು ಹೌದು ಹೌದು.
ಅದೇ ರೀತಿ ಇವು ಎರಡು ಕಲಾ ಸಂಘದಲ್ಲಿ ಏನಾದ್ರು ತಪ್ಪು ತಡಿಯಾದ್ರೂ ಕೂಡ ಎಲ್ಲಾರ್ದು ಅಡ್ಡಾಡಿ ಖಾಲಿ ಬೀಳಕ್ಕಾಗುದಿಲ್ಲ.
ಏನ್ ಮಾಡ್ಬೇಕಿವ? ಯಾನ್ ದನು ಆಕೈತೇನ್ರಿ?
ಹಂಗೇನಿಲ್ಲ, ಟೈಮ್ ಬಾಳಕೈತಿ.
ಹೌದು ಹೌದು.
ಅವರಿವರನ್ನದೇ ಈ ಮೈಕ್ನ ನಿಮ್ಮ ಪಾದಕ ತಿಳ್ಕೊಂಡು ಎಲ್ಲರಿಗೆ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಹೇಳಿ ತಮ್ಮ ಮಾತ್ಮಾರ್ತಕ್ಕಂಥವ್ರು ಮಾತನ್ನ ಹೇಳ್ತಾರ.
ಹೌದು. ಹೇಳಿ ಹೇಳಿ. ಯಾನ್ ಹೇಳ್ತಾರಿವ?
ತಾಯಿಗಿಂತ ಬಂಧು ಇಲ್ಲ, ಉಪ್ಪಿಗಿಂತ ರುಚಿ ಇಲ್ಲ.
ಹೌದು ಹೌದು.
ತಾಯಿಗಿಂತ ಬಂಧು ಇಲ್ಲ, ಉಪ್ಪಿಗಿಂತ ರುಚಿ ಇಲ್ಲ.
ಹೌದು.
ಜಗತ್ತದೊಳಗೆ ತಾಯಿನೇ ದೇವ್ರಂತ ಹೇಳ್ಯಾರ.
ಹೌದು ಹೌದು.
ಅದಕ್ಕ ಇರ್ಲಿ, ಇದೇನ ಪ್ರಾಬ್ಲಮ್ ನಂದತ್ತೀವನ ಮೈಕಿಂದಂತೀನಿ
ಹಾ, ನಿಮ್ ಇಬ್ಬರದು ಅಂದ್ರೆ ನಂದೈತ್ರಿ ಇದು. ಹೌದು ಹೌದು ಹೌದು.
ಹಿಂಗಂದಿ. ಅದಕ್ಕ ಇರ್ಲಿ. ಯಾಕಪ್ಪ ಅದಕ್ಕೆ ಕೇಳಿದ್ರ ಇದು ಡೊಳ್ಳಿನ ಹಾಡಿಕೆಪ್ಪ ಅಂತಂದ್ರ ಇದು ಹೆಂಗ ಜ್ವಾಳದ ಸುಗ್ಗಿ ಹಿಂಗ ಗೋಧಿ ಸುಗ್ಗಿ ಇರ್ತದ ನೋಡು.
ಯಾಕೆವ? ಹೌದು ಹೌದು.
ಹಾಡಿಕೆ ಕಲಾವಂತರಿಗೆ
ಜ್ವಾಳ ಸುಗ್ಗಿದ್ದಂಗ ಇದು.
ಇದೊಂದು ಹಾಡದ ಸುಗ್ಗಿದ್ದಂಗ.
ಹೌದು
ಆ ದಿನ ಪ್ರತಿ ದಿನ ಒಂದು ಊರಿಗೆ ಹೋಗಿ ಕಾರ್ಯಕ್ರಮ ಕೊಟ್ಟು ಸ್ವಲ್ಪ ಸುರಿನಲ್ಲಿ ವ್ಯತ್ಯಾಸ ಆಗ್ಯದ ಕರೆ, ಇಲ್ಲಿ ಮೈಕಿಂದ ದೊಡ್ಡ ತ್ರಾಸ ಆಗ್ಬಿಟ್ಟ ನಮಗ.
ಹೌದು. ನೀರು ಕುಡುದು ಹೌದು. ಹೌದು ಹೌದು. ಎರಡನೇ ಸಂಧಿಗೆ ಸುದ್ದ ಆಕತ್ತೆ ಹೇಳ್ರಿ ಅದು.
ಹಿಂಗಂದಿ.
ಹೌದು ಹೌದು.
ಅದಕ್ಕೆ ಇರ್ಲಿ. ಯಾಕಪ್ಪ ಅದಕ್ಕೆ ದಯವಿಟ್ಟು ಮೈಕಿಂದೊಂದು ಆ ಚಂದಗ ಮಾಡಿಕೊಡ್ರಿ ಅಂತೇಳಿ ವಿನಂತಿ ಪೂರ್ವಕವಾಗಿ ಬಿಡ್ಕೊಂಡು ಆ ಮೊದ್ಲೇ ನಮ್ಮ ದನಿ ಹೋಗಿ ಅದ್ರಾಗ ಒಂದ್ ಸ್ವಲ್ಪ ಮೈಕಿಂದಿಟ್ಟು ಹೋಯ್ತಪ್ಪ ಅಂತಂದ್ರ ಆ ಕೇಳೋರಿಗೆ ಏನಪ್ಪಾ ಅಂತ ಕೇಳಿದ್ರ ಮನರಂಜನೆ ಆಗೋದಿಲ್ಲ ಅಷ್ಟೇ.
ಯಾಕೆವ? ಹೌದು. ಬೇಡಿಕೊಂಡು ಹೌದು ಹೌದು ಹೌದು.
ಹೌದಿಲ್ಲ?
ಹೌದು.
ಅದಕ್ಕ ಇರ್ಲಿ, ಬಹಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದು.
ಇಲ್ಲಿ ಹೆಂಗಪ್ಪ ಅಂತ ಕೇಳಿದ್ರ ನನ್ನ ತಾಯಿ ಬಳಗದವ್ರು ಬಹಳ ಮಂದಿ ಕೂಡಿದಾರ.
ಹೆಂಗಿವ? ಹೌದು, ಎದ್ದು ಹೋಗಿ ಬಿಡ್ರವ.
ಹೇ
ಯಾಕೆವ?
ಈ ಮಗ ನೋಡಿ, ಹಂಗಲ್ಲದು.
ಹೌದು. ಹೆಂಗಿವ ಅದು?
ಯಾಕಪ್ಪ ಅದಕ್ಕೆ ಇಷ್ಟೇನ ತಾಯಿ ಬಳಗದವ್ರು ಕೂಡ್ಯಾರ ನೋಡು ಮಗನ, ನನಗ ಬಹಳ ಸಂತೋಷ ಆಗ್ಲಕತ್ತದ.
ಹೆಂಗಿವ? ಯಾಕೆ ಸಂತೋಷ ಆಕತ್ತೇವ ನಿಮಗ?
ಹಾಡಿಕೆ ಕೇಳಕತ್ತಾರಲ್ಲ ಬಂದು, ಅದಕ್ಕೆ ಸಂತೋಷ ಆಗ್ಲಕತ್ತದ.
ನಿಮ್ಮ ಹುಚ್ಚ ಹಿಡ್ದೈತ ನಾ ಹೇಳ್ತೇನ್ರಿ.
ಯಾಕ
ನಿಮ್ಮ ಅವುಗಳನ್ನ ಹಾಡಿಕೆ ಕೇಳಕ್ ಬಂದಾರತ್ರೇನು?
ಮತ್ತೆ ಎದಕ್ ಬಂದಾರ?
ಈಗ ಟೈಮ್ 10-11 ಆಗತ್ತಿ, ಎಲ್ಲ ಧಾರವಾಡ ಬಂದಾಗಿರ್ತಾವ. ಸೊಟ್ಟ ಗೌರಿ, ಪುಟ್ಟ ಗೌರಿ, ಲಕ್ಷ್ಮೀ ಬಾರಮ್ಮ ಅದು ಕೂಡ ನಿಮ್ಮ ತಾಯಿಗಳು.
ಏನ ಅಪ್ಪಗಳು ಕೊಡ್ರಿ, ಇವ್ರೇನ್ ಕೊಡ್ರಿದ್ದೀನಿ?
ನಮ್ಮ ಅಪ್ಪಗಳು ಧಾರವಾಡ ಅಂಗಡಿ ಬಂದಾಗ ಈ ಕಡೆ ಹಾದ ಬರು ನಡ್ರಿ ಅಂದಾರ ಇವರು.
ಏ ಹಂಗೇನಿಲ್ಲ.
ಹೌದು ಹೌದು.
ಯಾಕಪ್ಪ ಅಂತ ಕೇಳಿದ್ರ ಇಷ್ಟೆಲ್ಲಾ ತಾಯಿ ಬಳಗದವ್ರು ಕುಂತಾರ ಅನ್ನೋ ಒಂದು ಮಾತ ಹೇಳೋದದ.
ಯಾಕೆವ? ಯಾರು ಹೇಳ್ಬೇಕತ್ತೀವ?
ಹೆಂಗಪ್ಪ ಅಂತ ಕೇಳಿದ್ರ ಅವ್ರಿಗೆ ಸ್ವಲ್ಪ ಕಾವಾಗ್ಲಕದ ಗಾಳಿ ಹಿಡ್ಕೊಳಕತ್ತಾರ ಅವ್ರು.
ಹೆಂಗಿವ? ಹೌದು ಹೌದು ಹೌದು.
ಇರ್ಲಿ.
ಹಾ,
ಹೆಂಗಪ್ಪ ಅಂತ ಕೇಳಿದ್ರ ತಾಯಿ ಬಳಗ ನೋಡು ಎಷ್ಟು ಚಂದ ನಗಲಕತ್ತಾರ ಅವ್ರು.
ಹೆಂಗ್ ನಗಾತಾರತ್ತೀರಿ?
ಸಾಕ್ಷಾತ್ ಹೇಮರೆಡ್ಡಿ ಮಲ್ಲಮ್ಮ ದತ್ತರಿಗೆ ಭಾಗಮ್ಮ ಕೊತ್ತಂಗ ತಲೆ ತುಂಬಾ ಶರದ ಹಚ್ಚುವ.
ಹೌದು, ದತ್ತರಿಗೆ ಬಾಗ ಚಾಸ್ಮಾ ಹಾಕೊಂಡು ತಲೆಗೆ ಬಾಯಿ ಕೈ ಹಚ್ಕೊಂಡು. ಹಾ ಹೌದು.
ಹಿಂಗ್ ದೇವ್ರಗಳು ಬಾಯಿಗೆ ಅರಿಬಿ ಹಚ್ಕೊಂಡ್ ಕುಂಡಿರ್ತಾವ.
ಏಯ್
ದತ್ತಿರಿ ಭಾಗಮ್ಮ, ಗುಡ್ಡಾಪುರ ದಾನಮ್ಮ.
ಹಂಗಲ್ಲ ಮಗನ, ನಾವು ನೀವು ಮಾಡೋ ಪ್ರಪಂಚ ಬೇರೆ ಅದ, ದೇವನ ದೇವತೆ ಮಾಡೋ ಪ್ರಪಂಚ ಬೇರೆ ಅದ.
ಅದು ಹೆಂಗೆವ? ಅದು ಹೆಂಗೆವ ಬಿಡಿಸಿ ಹೇಳ್ರಲ್ಲ ತಿಳಿಯಂಗ.
ದೇವನ ದೇವತೆ ಮಾಡೋ ಪ್ರಪಂಚ ಕುರಿ ನೀರು ಕುಡ್ದಂಗದ.
ಹೌದು.
ಕರತೇಲಿ ಮಾನವರು ಮಾಡುವಂತ ಪ್ರಪಂಚ ಎಮ್ಮಿ ನೀರು ಕುಡ್ದಂಗದ.
ಇದು ಹೆಂಗೆವ?
ದೇವನ ದೇವತೆಗಳ ಪ್ರಪಂಚ ಎಂತದು?
ಎಂತದೇವ?
ಒಂದು ಮಡಕ ಕುರಿ ನೀರಿಗೆ ಬಿಟ್ಟೆಪ್ಪ ಅಂತಂದ್ರ ಅದು ಕುರಿ ಮರಿ ಕಾಲಿಗೆ ರೆಡಿ ಹಚ್ಚುವಲ್ಯಾರ ಕಲ್ಲಿ ಮೇಲೆ ಕಾಲಿಟ್ಟು ಹೊಡಿತುಂಬ ನೀರು ಕುಡ್ದು ಹೊರಗೆ ಬರ್ತದ.
ಏನ್ ಮಾಡ್ತದೇವ ಕುರಿ? ಇದು
ಮೈಗೆ ರಾಡಿ ಹಚ್ಚುವಲ್ಯಾರ ಮಾಡುವಂತ ಪ್ರಪಂಚ ಯಾರ್ದ? ದೇವಾನ ದೇವತೆಗಳದು.
ಹೌದವ, ಹೌದು.
ಏನ ಕರ್ತೇಲಿ ಮಾನವರದ ಹಂಗಲ್ಲ.
ಇದು ಹೆಂಗೆವ?
ಒಂದು ಮಡಕ ಎಮ್ಮಿ ಬಿಟ್ಟು ನೋಡ್ರಿ ನೀವು.
ಏನ್ ಮಾಡ್ತದೇವ ಎಮ್ಮಿ?
ಇದು ಏನ್ ಮಾಡ್ತದಂತಿ ಎಮ್ಮಿ?
ಎಮ್ಮಿದು ಮೊದಲು ನೀರು ಕುಡಿಯಂಗಿಲ್ರಿ.
ಏನ್ ಮಾಡ್ತದ?
ಒಳಗ್ ಹೋಗಿ ಹುಚ್ಚು ಹೋದಿ ಹೆಂಡಿ ಹಾಕಿ ಚಲೋ ಇದ್ ನೀರ್ ಕಲಕ್ ಮಾಡಿ ಬರಾಗ ನೀರ್ ಕುಡ ಬರ್ತೈತಿ ಇದು ಎಮ್ಮಿ.
ಎಷ್ಟು ಹೊಲಸ ಪ್ರಪಂಚ ಈ ಕರ್ತೇಲಿ ಮಾನವರದೈತಿ.
ಹೌದು. ಹೌದವ.
ಅದಕ್ಕ ತಮ್ಮ ಇರ್ಲಿ.
ಹೌದು.
ಆ ಹೆಂಗಪ್ಪ ಅದಕ್ಕೆ ಮುಂದಿನ ಸಂದ ನೋಟಿಗೆ ತಾಯಿ ಬಳಗದವರು ಕುಂದ್ರಲ್ ಕಾಣಿಸ್ತದ ಮಗನ.
ಹೌದು, ಕುಂಡಿರ್ತಾರ. ಹೌದು, ಕುಂಡಿರ್ತಾರ ನೋಡ್ರಿ.
ಹಿಂಗಂದಿ.
ಹೌದು.
ಅದಕ್ಕ ಇರ್ಲಿ.
ಹಾ.
ಒಂದು ಮನಿ ಒಳಗ ಹೆಣ್ಣು ಮಗಳು ಹುಟ್ಟಿದ್ಲಪ್ಪ ಅಂತಂದ್ರ ಆ ಹೆಣ್ಣು ಮಗಳಿಗೆ ಮನಿ ಮಹಾಲಕ್ಷ್ಮಿ ಅಂತ ಹೇಳಿ ಕರೆದಾರ.
ಹೌದು. ಕರಿತಾರೆ, ಕರಿತಾರಲ್ಲ.
ಇದು ಅಲ್ಲ, ಹೆಣ್ಣು ಮಕ್ಕಳ ನಾವು ಎಷ್ಟು ಪುಣ್ಯ ಮಾಡೇವ್ ನೋಡಿನಿ.
ಏನಿವ?
ಹೆಣ್ಣು ಮಕ್ಕಳಿಗೆ ನಮಗ ಎರಡೆರಡು ಮನಿ ಅದಾವ.
ಹೌದು. ಯಾವ್ಯಾವ ಎರಡು ಮನಿ ನಿಮಗ?
ಹುಟ್ಟಿದ ಮನಿ ಒಂದು, ಕೊಟ್ಟ ಮನಿ ಇನ್ನೊಂದು ಮಗನ. ನಾವು ಎರಡೆರಡು ಮನಿಗೆ ದೀಪ ಹಚ್ಚ ಹೆಣ್ಣು ಮಕ್ಳು ಎಷ್ಟು ಪುಣ್ಯ ಮಾಡೇವ್ ನೋಡಿನಿ.
ಹೌದು, ನಾವು ನಮಗೂ ಎರಡು ಮನಿ ಇದಾವ್ರಲ್ಲ. ಹೌದು, ಗಂಡು ಮಕ್ಕಳಿಗೆ ಎರಡು ಮನಿ ದೇವ್ರು ಕೊಟ್ಟದಾನು.
ಅವ ಯಾವ?
ಈಗ ನಾವು ಅರಟಾಳ್ ಹುಟ್ಟಿದ ತವ್ರ ಮನಿ ಇದ್ದಂಗ್ರಿ. ಆ ಊರ್ ದಂಡಿಗಿರ್ದ ದಾರದ ಅಂಗಡಿ, ಅದು ಗಂಡನ ಮನಿ ಇದ್ದಂಗ.
ಧಾರವಾಡ ಅಂಗಡಿ ನಿನ್ನ ಗಂಡನ ಮನಿ ಇದ್ದಂಗ.
ಹೌದು ಹೌದು.
ಹಂಗೇನ್ ಅನ್ಲಕ್ಕೋ ಬೇಡ.
ಹೌದು.
ಯಾಕಪ್ಪ ಅದಕ್ಕೆ ಕೇಳಿದ್ರ, ದಾರು ಕುಡಿಯೋದ್ರಿಂದ ಎಷ್ಟೋ ಮಂದಿ ಅದರಿಂದ ಹಾಳಾಗ್ಯಾರ, ಕೆಟ್ಟ ಚಟಕ್ಕೆ ಬಿದ್ದು.
ಯಾಕೆವ? ಹೌದು.
ಅವ್ರ ಸಂಸಾರ ಹಾಳಾಗೈತಿ, ಅವ್ರ ಶರೀರ ಹಾಳಾಗೈತಿ.
ಹೌದು.
ಇರ್ಲಿ, ನಾ ಮುಂದ ಬಹಳ ಚಂದ.
ಹೌದು, ನಾ ಎರಡನೇ ಸಂಧಿ ಹೋಗೋದ.
ಏನ ಬಹಳ ಬಹಳ ಮಾತಾಡೋದೈತಿ.
ಹೌದು.
ಆ ದೈವದವರು ನೀವು ಹಿಂಗೆ ಶಾಂತ ರೀತಿಯಿಂದ ಕೂತ ಕಾಪಾಡಿದ್ರಪ್ಪ ಅಂತಂದ್ರ ನಿಮಗ ನಿದ್ದೆ ಬರ್ಲಾರಂಗ, ಮನಿಗೆ ಎದ್ದು ಹೋಗಲಾರಂಗ ನಾವು ಎರಡೂ ಮೇಳ ಕಾರ್ಯಕ್ರಮ ಕೊಡ್ತೇವೆ ಅಂತಕ್ಕಂತ ಮತ್ತನ್ನ ಕೊಟ್ಟು ಸತ್ಯ ಸುಂದರ ಅಂತ ಎಡೆ ನೋಡಿ ಚಾಲ ಹಾಡಿ ಪಾಳಿ ಕೊಟ್ಟು ಬಿಡು.
ಹೌದು. ಹೌದು. ಹೌದು ಹೌದು. ಕೊಟ್ಟು ಓಕೆ.